ಇತಿಹಾಸ ಪ್ರಸಿದ್ಧ ದಕ್ಷಿಣ ಭಾರತದ ಅಜ್ಮೀರ್ ಎಂದ ಹೆಸರುವಾಸಿಯಾದಂತಹ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾಕ್ಕೆ ಉಳ್ಳಾಲದ ಪೊಲೀಸ್ ಕಚೇರಿಯಿಂದ ತಾವೆಲ್ಲರೂ ದರ್ಗಾವನ್ನು ಜಿಯಾರತ್ ಭೇಟಿ ಕೊಡಲಿಕ್ಕೆ ಬಂದಿದ್ದೀರಿ. ತುಂಬ ಸಂತೋಷವಾಗ್ತಾ ಉಂಟು. ನಮ್ಮ ದೇಶದ ಮಾಜಿ ಪ್ರಧಾನಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರಿಂದ ಹಿಡಿದು ಭಾರತ ದೇಶದ ಎಲ್ಲ ಗಣ್ಯಾತಿ ಗಣ್ಯಾತಿ ನಾಯಕರು ಈ ದರ್ಗಾಕ್ಕೆ ಭೇಟಿ ಕೊಟ್ಟಿರುತ್ತಾರೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಜಡ್ಜಿಗಳು, ಹೈಕೋರ್ಟ್ ಜಡ್ಜಿಗಳು, ನಮ್ಮ ದೇಶದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ನಮ್ಮ ಈ ದಕ್ಷಿಣ ಭಾರತ ಅಜ್ಮೀರ್ ಎಂದು ಹೆಸರುವಾಸಿಯಾದಂಥ ಉಳ್ಳಾಲ ದರ್ಗಾಕ್ಕೆ ಭೇಟಿ ಕೊಟ್ಟಿರುತ್ತಾರೆ. ಮೊನ್ನೆ ನಮ್ಮ ಸರ್ ಮತ್ತು ಅಶೋಕ್ರವರು ಕೂಡ ಫೋನ್ ಮಾಡಿ ಹೇಳಿದ್ರು, ನಾವು ಬರ್ತೇವೆ ಅಂತೇಳಿ. ತುಂಬ ಸಂತೋಷ ಆದ ತಕ್ಷಣ ಹೇಳಿದ್ದೇನೆ, ಬನ್ನಿ ಸರ್, ಎಲ್ಲರೂ ಬನ್ನಿ ಅಂತೇಳಿ. ನಮ್ಮ ದೇಶದಲ್ಲಿ ದೇಶದ ಅಭಿವೃದ್ಧಿಗೆ ಬೇಕಾಗಿ, ದೇಶದ ಭದ್ರತೆ ಮತ್ತು ಅಖಂಡತೆಗೆ ಬೇಕಾಗಿ ದೇಶದ ಪ್ರಜೆಗಳಾದ ನಾವು ನಮ್ಮಿಂದಾಗುವ ಕೊಡುಗೆಗಳನ್ನು ನಾವು ನೀಡುತ್ತಾ ಬಂದಿದ್ದೇವೆ. ಪ್ರಪ್ರಥಮವಾಗಿ ನಾವು ಯಾವತ್ತೂ ಮರೆಯಲಾದಂತಹದ್ದು ನಮ್ಮ ದೇಶದ ಸೈನಿಕರು, ದೇಶವನ್ನು ಕಾಪಾಡುವ ದೇಶದ ಸೈನಿಕರು ಯಾವತ್ತೂ ನಮಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ನಮ್ಮ ದೇಶದ ರೈತರು, ದೇಶದ ಬೆನ್ನೆಲುಬಾಗಿ ಈ ದೇಶಕ್ಕಾಗಿ ದುಡಿಯುವವರು ದೇಶದ ರೈತರು. ಅದೇ ರೀತಿ ಈ ದೇಶದ ಒಳಗಡೆ ನಮ್ಮ ಜನತೆಗೆ ಶಾಂತಿ ನೆಮ್ಮದಿಯನ್ನು ನೀಡುವ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪೊಲೀಸರು ಯಾವತ್ತೂ ಸಮಾಜದಲ್ಲಿ ತಮ್ಮನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸರ್ಕಾರದ ಸಿಬ್ಬಂದಿಗಳು ಹಲವಾರು ಹಲವು ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರ ಸೇವೆಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಪೊಲೀಸರ ಒಂದು ಸೇವೆಯು ಅದನ್ನು ಬಣ್ಣಿಸಲಿಕ್ಕೂ ಯಾರಿಂದಲೂ ಸಾಧ್ಯನೇ ಇಲ್ಲ. ಒಂದು ದಿವಸ ನಾನು ಮಂಗಳೂರಿಂದ ಬರುವಾಗ ಓವರ್ ಬ್ರಿಡ್ಜ್ ಹತ್ತಿರ ಕಲರ್ ಯೂನಿಫಾರ್ಮ್ನಲ್ಲಿ ಒಂದು 4, 5, 6 ಜನರು ನಿಂತಿದ್ದರು, ಒಳ್ಳೆ ಯುವಕರು. ನಾನು ನೋಡಿದ ತಕ್ಷಣ ಕಲರ್ ಡ್ರೆಸ್ಸಲ್ಲಿದ್ದರು ಅವರು. ನೋಡಿದ ತಕ್ಷಣ ನನಗೆ ನನ್ನ ಮನಸ್ಸಿಗೆ ಆಯ್ತು, ಇವರು ಪೊಲೀಸ್ ಆಗಿರಬೇಕಂತೇಳಿ. ನಾನು ಕಾರು ತಕ್ಷಣ ನಿಲ್ಲಿಸಿದೆ. ನಿಲ್ಲಿಸಿ ಕೇಳಿದೆ, ಎಲ್ಲಿಗೆ ನೀವು ಅಂತ. ಸ್ಟೇಷನಿಗೆ ಅಂತ. ಬನ್ನಿ ಕಾರ್ ಹತ್ತಿ ಅಂತ ಹೇಳಿದೆ. ಎಲ್ಲರೂ ಬಂದು ಕಾರ್ ಹತ್ತಿದರು. ಬೇಡ ಅಂತ ಹೇಳಿದ್ರು, ಇಲ್ಲ ಬನ್ನಿ ಕಾರ್ ಹತ್ತಿ ಅಂತ ಹೇಳಿದೆ. ಎಲ್ಲರನ್ನು ಕರ್ಕೊಂಡು ಬಂದು ಉಳ್ಳಾಲ ಸ್ಟೇಷನ್ನ ನಿಮ್ಮ ಡೋರ್ನ ಹತ್ತಿರ ಬಿಟ್ಟು ಬರುವಾಗ ಅವರು ಮಾತಾಡಿದರು, ನೀವೇಕೆ ನಮ್ಮನ್ನು ನೋಡಿ ಕಾರ್ ನಿಲ್ಲಿಸಿದಂತೇಳಿ. ನಾನು ಹೇಳಿದೆ, ನಿಮ್ಮನ್ನು ನೋಡುವಾಗ ನನಗೆ ಮನಸ್ಸಲ್ಲಿ ಆಯಿತು ಇವರು ಪೊಲೀಸ್ ಆಗಿರಬೇಕಂತ ಹೇಳಿ ಅಂತ. ಹಾಗಾದರೆ ಪೊಲೀಸ್ ಆದರೆ ನೀವು ನಿಲ್ಲಿಸ್ತೀರಾ ಅಂತ ಕೇಳಿದ್ದೀನಿ. ಅದೇಕೆ ನಿಲ್ಲಿಸಿ, ಪೊಲೀಸರಾದರೆ ಎಲ್ಲರೂ ಕೂಡ ದೂರ ಹೋಗೋದು ಕಂಡ್ರೆ ನೀವೇಕೆ ನಿಲ್ಲಿಸಿದ್ದೀರಿ? ಆಗ ನಾನು ಹೇಳಿದ್ದೆ, ನಾವು ದೇಶದಲ್ಲಿ ಹೆಚ್ಚು ಒಂದು ಗೌರವ ಕೊಡುವುದಿದ್ದರೆ ಅದು ಪೊಲೀಸ್ನವರಿಗೆ. ಸಾಮಾನ್ಯ ಜನರಿಗೆ ಅರ್ಥವಾಗುವುದಿಲ್ಲ, ಅದರಿಂದ ಆಗಿರಬಹುದು. ಬಟ್ ನಾವೆಲ್ಲರೂ ಈ ದೇಶದ ಪ್ರಜೆಗಳು ಪ್ರಪ್ರಥಮವಾಗಿ ನಾವು ಪೊಲೀಸ್ನವರಿಗೆ ಗೌರವ ಕೊಡಲೇಬೇಕು. ಅವರ ಆ ಸೇವೆ ಅದು ವೃತ್ತಿಯಲ್ಲ, ಅದು ಅವರ ಸೇವೆಯಾಗಿದೆ. ಏಕೆಂದರೆ ರಾತ್ರಿ ಹಗಲು ಊಟ ತಿಂಡಿ ಕುಡಿಲಿಕ್ಕೆ ನೀರು ಇಲ್ಲದೆ ಎಷ್ಟೋ ಕಷ್ಟಪಡ್ತಿದ್ದಾರೆ ಪೊಲೀಸರು ಅಂತೇಳಿ. ನಾವು ನಮ್ಮ ಸಮಾಜಕ್ಕೆ ಪೊಲೀಸರ ಬಗ್ಗೆ ತಿಳುವಳಿಕೆ ಕೊಡುವುದು ನಮ್ಮ ಜವಾಬ್ದಾರಿ. ನಿಮ್ಮನ್ನು ಕಾಣುವಾಗ ನಾವು ಯಾವತ್ತೂ ನಿಮಗೆ ಗೌರವ ನೀಡ್ತೇ ಇದ್ದೇವೆ. ಕೊನೆಗೆ ಕೇಳಿದರು, ಲಾಸ್ಟಿಗೆ ನಾನು ಸ್ಟೇಷನ್ಗೆ ಬಿಡುವಾಗ ನನ್ನ ಹತ್ರ ಕೇಳಿದವರು, ನೀವೆಲ್ಲರೂ ಹೇಳಿದ್ದೀರಿ, ನೀವ್ಯಾರಂತ ನಮಗೆ ಹೇಳಲೇ ಇಲ್ಲ ಅಂತ ಕೊನೆಗೆ ಅವರು ಕೇಳಿದರು. ಆಗ ನಾನು ಹೇಳಿದೆ, ನಾನು ಉಳ್ಳಾಲದ ಒಬ್ಬ ಪ್ರಜೆ, ಬಟ್ ಉಳ್ಳಾಲ ದರ್ಗದ ಅವತ್ತು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ, ಉಪಾಧ್ಯಕ್ಷನಾಗಿದ್ದೇನೆ ಅಂತೇಳಿ ಅವತ್ತು 2015ರಲ್ಲಿ. ಅಲ್ಹಮ್ದುಲಿಲ್ಲಾ, ತುಂಬ ಸಂತೋಷ ಉಂಟು ನೀವು ಬಂದಿದ್ದಕ್ಕೆ. ನೀವು ಉಳ್ಳಾಲದಲ್ಲಿ ನಮ್ಮ ವಿರೂಪಾಕ್ಷ ಸರ್ರವರು ಬಂದ ನಂತರ, ಬಂದ ಮುಂಚೆಯೂ ಕೂಡ, ಬಂದ ನಂತರ ವಿಶೇಷವಾಗಿ ಏನು ಒಂದು ಸಣ್ಣ ಮಟ್ಟಿನ ಕೂಡ ಗಲಭೆ ಆಗದೆ ಶಾಂತಿ ಆಗಿ ಉಳ್ಳಾಲ ಉಂಟು. ಅದೇ ರೀತಿ ನಮ್ಮ ಉರೂಸ್ ಕಾರ್ಯಕ್ರಮ ಆಯಿತು ಏಪ್ರಿಲ್ ಮೇ ತಿಂಗಳಲ್ಲಿ. ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸಿದ್ದರು. ನಮ್ಮ ದೇಶದ ನಾನಾ ಕಡೆಗಳಿಂದ ಆಗಮಿಸಿದ್ದರು. ಕೇವಲ ಕನ್ನಡ ಮಾತಾಡುವವರು ಮಾತ್ರ ಆಗಮಿಸಿದ್ದು, ನಾನಾ ಭಾಷೆಯವರು, ನಾನಾ ರೀತಿಯವರು ಆಗಮಿಸಿದ್ದರು. ಎಲ್ಲರನ್ನು ಕೂಡ ಯಾವುದೇ ತೊಂದರೆ ಆಗದೆ ನೀವು ಎಲ್ಲ ರೀತಿಯಲ್ಲಿ ಸಹಕರಿಸಿದ್ದೀರಿ. ಮೊನ್ನೆ ಸ್ಟೇಷನ್ ಬಂದಾಗ ಕೂಡ ನಾನು ಇದ್ದೆ, ನಿಮ್ಮ ಆ ಸೇವೆಯನ್ನು ನಮಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಇನ್ನೂ ಕೂಡ ಮುಂದೆ ತಮ್ಮ ಸೇವೆಯು ನಿರಂತರವಾಗಿರಲಿ. ಅದೇ ರೀತಿ ನಾವು ಕೂಡ ನಿಮ್ಮ ಯಾವುದೇ ವಿಷಯಕ್ಕೆ ಬೇಕಿದ್ದರೂ ಕೂಡ ನಿಮ್ಮ ಸೇವೆಗೆ ಎಲ್ಲ ರೀತಿಯಲ್ಲಿ ಉಳ್ಳಾಲ ಜಮಾತ್ ಸಹಕಾರ ಮಾಡುತ್ತಿದ್ದೇವೆ ಅಂತ ಹೇಳುತ್ತಾ ಬಂದದ್ದಕ್ಕೆ ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದೇನೆ. ಅದೇ ರೀತಿ ನಮ್ಮ ವಿಶೇಷವಾಗಿ ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗೌರವಾನ್ವಿತ ವಿರೂಪಾಕ್ಷ ಸರ್ ಅವರಿಗೂ, ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ, ಎಲ್ಲ ಪೊಲೀಸ್ನವರಿಗೂ, ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸುತ್ತಾ, ಮುಂದೆಯೂ ಕೂಡ ನಿಮ್ಮ ಜೀವನವು ಉಳ್ಳಾಲ ಕುತುಬು ಜಮಾನ ಶೇಖ್ ಮೊಹಮ್ಮದ್ ಶರೀಫ್ ತಂಗಲ್ರವರ ಕೃಪೆಯಿಂದ ನಿಮ್ಮ ಜೀವನವು ಯಶಸ್ವಿಯಾಗಲಿ, ನಿಮ್ಮ ಕುಟುಂಬವು ಒಳ್ಳೆಯ ಉಜ್ವಲವಾದ ಕುಟುಂಬದ ಮಕ್ಕಳಿಗೆ ಉಜ್ವಲವಾದ ಭವಿಷ್ಯ ನೀಡಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ. ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ ಅಂತ ಗೊತ್ತಾಗಲ್ಲ. ಈಗ ಮೊನ್ನೆ ಸಡನ್ನಾಗಿ ದೇವರು ಒಂದು ಬುದ್ಧಿ ಕೊಟ್ಟನು, ಹಿಂಗೆ ದರ್ಗಾದಲ್ಲಿ ಒಂದು ನಾವು ಹೋಗ್ಬಿಟ್ಟು ಒಂದು ಪ್ರೇಯರ್ ಮಾಡೋಣ ಅಂದ್ಕೊಂಡ್ವಿ. ನಾವೊಂದು ಅಂದ್ಕೊಂಡಿದ್ದ ತಕ್ಷಣಕ್ಕೆ ನಿನ್ನೆ ಬರಬೇಕಾಯ್ತು, ನಿನ್ನೆ ತಾವಿರಲಿಲ್ಲ. ಹಾಗಾಗಿ ಇದೇನು ಅತಿಶಯೋಕ್ತಿ ಅಲ್ಲ, ಯಾಕೆಂದರೆ ನಾವು ಧರ್ಮಾತೀತವಾಗಿರ್ತಕ್ಕಂಥ ಪೊಲೀಸ್ನವರು, ನಮ್ಗೆ ಯಾವುದೇ ಜಾತಿ ಅಥವಾ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಆಗಿರಲ್ಲ ನಾವು. ಹಾಗಾಗಿ ಬಂದಿದ್ದೀವಿ. ಏನೋ ನಾವು ಇನ್ನೇನು ನಿಮ್ಮನ್ನು ಕೇಳೋದಿಲ್ಲ, ನಮ್ಮ ಉಳ್ಳಾಲ ಶಾಂತಿ ಇರಬೇಕು ಅಂತ ನಾವು ಕೇಳ್ಕೊಂತೀವಿ, ಅಷ್ಟು ಬಿಟ್ಟು ಇನ್ನೇನು ಕೇಳೋದಿಲ್ಲ. ಅದಕ್ಕೆಲ್ಲ ನೀವೆಲ್ಲ ತುಂಬ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಯಿದ್ದೀರಾ. ಮುಂದೆನೂ ಕೂಡ ಇಲಾಖೆಯೊಂದಿಗೆ ನೀವು ಇದೇ ರೀತಿ ಇದೆ, ನಮ್ಮ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.